ನಮಸ್ಕಾರ, Gagan cooking channelಗೆ ಸ್ವಾಗತ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬನ್ನಿ, ಇವತ್ತು ತುಂಬ ಸಿಂಪಲ್ ರೆಸಿಪಿ ಮೊಸರು ಸಾರು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಇಲ್ಲಿ ಮೂಲಂಗಿ ತುರಿದ್ಬಿಟ್ಟು ಅದರಲ್ಲಿ ಮೊಸರು ಸಾರು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಕಾಲು ಲೀಟ್ರ್ ಆಗೋಷ್ಟು ಮೊಸರು ತಗೊಂಡಿದ್ದೀನಿ. ನಿಮಗೆ ಸಾರು ಜಾಸ್ತಿ ಬೇಕಂದರೆ ಅರ್ಧ ಲೀಟ್ರ್ ಹಾಕೊಳ್ಬೋದು. ನಾನು ಸ್ವಲ್ಪ ಸಾರು ಮಾಡೋದ್ರಿಂದ ಕಾಲು ಲೀಟ್ರ್ ತಗೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಳ್ತಾ ಇದ್ದೀನಿ. ಅರಿಶಿನ ಪುಡಿ ಸ್ವಲ್ಪ, ನಾನಿಲ್ಲಿ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂದೇ ಒಂದು ಹಸಿಮೆಣಸಿನಕಾಯಿ, ಸ್ವಲ್ಪ ಕಾಲು ಟೀ ಸ್ಪೂನ್ ಅಷ್ಟು ಅರಿಶಿನ ಪುಡಿ, ಶುಂಠಿ 1 ಇಂಚಷ್ಟು ತಗೊಂಡಿದ್ದೀನಿ. ಹಾಗೆ ಜೀರಿಗೆ ಸ್ವಲ್ಪ, ಕಾಲು ಟೀ ಸ್ಪೂನ್ ಅಷ್ಟು ಜೀರಿಗೆ. ಇದು ಈರುಳ್ಳಿ ಫ್ರೈ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಎರಡು ಎರಡು ಮೂಲಂಗಿ ತಗೊಂಡಿದ್ದೀನಿ. ಮೀಡಿಯಮ್ ಸೈಜ್ದು ಎರಡು ಸಾಕು. ನೋಡಿ, ಇಷ್ಟು ಸಣ್ಣದು ತಗೊಂಡಿದ್ದೀನಿ, ಎರಡೇ ಎರಡು. ಇದನ್ನ ದಪ್ಪ ಇದೆಯಲ್ಲ, ಇದ್ರಲ್ಲಿ ತುರಿಬಾರ್ದು, ಈ ಸಣ್ಣದ್ರಲ್ಲೇ ತುರಿಬೇಕು. ಆಗ ಸ್ವಲ್ಪ ರುಚಿ ಇರುತ್ತೆ. ದಪ್ಪದ್ರಲ್ಲಾದ್ರೆ ಬರೀ ಮೂಲಂಗಿ ಬಾಯಿ ಬಾಯಿಗೆ ಸಿಗುತ್ತೆ. ಸಣ್ಣದ್ರಲ್ಲಿ ತುರ್ಕೊಳ್ಬೇಕು ಮೂಲಂಗಿನ. ಮೊಸರು ಮತ್ತೆ ಮೂಲಂಗಿನೂ ಎರಡು ಹಾಕಿ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಲಾಸ್ಟ್ನಲ್ಲಿ ಈ ಥರ ಸಿಪ್ಪೆ ಬಂದರೆ ಬಿಸಾಕಬೇಕು. ನೋಡಿ, ತುಂಬ ಸಣ್ಣ ಸಣ್ಣ ಆಗಿ ಪುಡಿ ಪುಡಿಯಾಗಿ ತುರಿದಿದ್ದೀನಿ.
ನೋಡಿ, ಇಷ್ಟು ಸಣ್ಣಕ್ಕೆ ತುರಿದಿಟ್ಕೋಬೇಕು. ಹಾಗಾದು ಬಾಯಿಗೆ ಸಿಗೋದಿಲ್ಲ. ದಪ್ಪ ತುರಿದ್ರೆ ಮೂಲಂಗಿ ಬಾಯಿಗೆ ಹಾಗೆ ಸಿಗುತ್ತೆ. ಈಗ ಇದನ್ನ ನಾನು ಇಷ್ಟನ್ನ ರುಬ್ಕೊಂಡು ಬರ್ತೀನಿ. ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಕಾಲು ಟೀ ಸ್ಪೂನ್ ಅರಶಿನ, 1 ಇಂಚಷ್ಟು ಶುಂಠಿ, ಒಂದು ಕಾಲು ಟೀ ಸ್ಪೂನು ಜೀರಿಗೆ, ಸ್ವಲ್ಪ ಕಾಯಿ ತುರಿ, ಒಂದು 4-5 ಸ್ಪೂನ್ ಅಷ್ಟು ಕಾಯಿ ತುರಿ ತಗೊಂಡಿದ್ದೀನಿ. ಇದನ್ನ ನೈಸಾಗಿ ರುಬ್ಕೊಳ್ತಾ ಇದ್ದೀನಿ. ಇದನ್ನ ನೈಸಾಗಿ ರುಬ್ಕೊಂಡು ಬರ್ತೀನಿ. ಇಷ್ಟನ್ನ ನೈಸಾಗಿ ರುಬ್ಕೊಂಡು ಬರ್ತೀನಿ. ನೋಡಿ, ಇದನ್ನ ನೈಸಾಗಿ ರುಬ್ಬಿದ್ದೀನಿ. ಈಗ ನಾನಿಲ್ಲಿ ಸ್ಟವ್ ಹಚ್ಬಿಟ್ಟು ಬಾಣಲೆನ ಇಟ್ಕೊಳ್ತಾ ಇದ್ದೀನಿ. ಈಗ ಬಾಣಲಿ ಚೆನ್ನಾಗಿ ಕಾದಿದೆ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕೊಳ್ತಾ ಇದ್ದೀನಿ. ನೋಡಿ ಇಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ, ಹಾಗೆ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಂದೆರಡು ಈರುಳ್ಳಿನ ತಗೊಂಡು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿನ ಸೀದೋಗೋಕೆ ಬಿಡಬಾರ್ದು.
ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಆಗಬೇಕು. ಇದು ಕೆಂಪಗಾಗಬೇಕು. ನೋಡಿ, ಇಲ್ಲಿ ಕೆಂಪಾಗ್ತಾ ಇದೆ. ಇಷ್ಟಾದ್ರೆ ಸಾಕು, ಇದು ಫ್ರೈ ಆಗಿದೆ. ಇದು ಫ್ರೈ ಆಗ್ತಿದ್ದಂಗೆ ಇದಕ್ಕೆ ನಾವು ರುಬ್ಬಿದ್ವಲ್ಲ ಈ ಮಸಾಲೆನ ಹಾಕೊಳ್ತಾ ಇದ್ದೀನಿ. ರುಬ್ಬಿದಂತ ಮಸಾಲೆನ ಹಾಕೋಬೇಕು ಇದಕ್ಕೆ. ಹಾಕ್ಬಿಟ್ಟು ಇದು ಚೆನ್ನಾಗಿ ಬೇಯೋದಿಕ್ ಬಿಡ್ಬೇಕು. ಸ್ವಲ್ಪ ಜಾರ್ ತೊಳೆದ್ಬಿಟ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಬೇಯಬೇಕು. ಇದು ಚೆನ್ನಾಗಿ ಬೇಯಬೇಕಿದು. ಇದು ಬೇಯ್ತಾ ಇದ್ದಂಗೆನೆ ಇದ್ರ ಜೊತೆಗೆ ನಾವು ತುರಿದಿದಂತ ಮೂಲಂಗಿನೂ ಹಾಕೊಳ್ಬೇಕು. ಮತ್ತೆ ಸ್ವಲ್ಪ ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕೊಳ್ಬೇಕು. ನಾನಿಲ್ಲಿ ಇಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ, ಆಮೇಲೆ ನೋಡ್ಕೊಂಡು ಹಾಕೋಣ ಅಂತ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕೊಳ್ಬೇಕು. ಇದು ಹಾಗೆ ಸ್ವಲ್ಪ ಮಸಾಲೆನೂ ಇದನ್ನು ಒಟ್ಟಿಗೆನೆ ಸ್ವಲ್ಪ ಬೇಯಬೇಕು ಚೆನ್ನಾಗಿ.
ಇದು ಹಾಗೆ ಒಂದ್ 2ರಿಂದ 3 ಸೆಕೆಂಡ್ ಆದ್ರೂ ಬೇಯ್ಬೇಕು, ಇದನ್ನ ಬೇಯಿಸಕ್ ಬಿಡ್ಬೇಕು. ನೋಡಿ, ಇದು ಈಗ ಸರಿಯಾಗಿ ಬೇಯ್ತಾ ಇದೆ. ಇದು ಸಾಕು, ಇಷ್ಟು ಬೆಂದ್ರೆ ಇದು. ಈಗ ಇದಕ್ಕೆ ನಾನಿಲ್ಲಿ ಮೊಸರು ಹಾಕ್ತಿದ್ದೀನಿ. ಮೊಸರು ಲಾಸ್ಟ್ನಲ್ಲಿ ಹಾಕ್ಬೇಕು ಯಾವಾಗ್ಲೂ. ಇದೆಲ್ಲ ಚೆನ್ನಾಗಿ ಬೆಂದ್ಮೇಲೆ, ಮಸಾಲ ಎಲ್ಲ ಬೆಂದ್ಮೇಲಿಂದ ಲಾಸ್ಟ್ನಲ್ಲಿ ಮೊಸರು ಹಾಕ್ಬೇಕು. ನಾನಿಲ್ಲಿ 1/4 ಲೀಟ್ರ್ ಮೊಸರು ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಇದು ಮೊಸರು ಸಾರು ಜಾಸ್ತಿ ಬೇಕು ಅಂದ್ರೆ ನೀವು ಮೊಸರನ್ನ ಸ್ವಲ್ಪ ಜಾಸ್ತಿ ತಗೊಂಡು ಹಾಕೊಳ್ಬೇಕು. ನಾನು ಇಲ್ಲಿ ಸ್ವಲ್ಪ ಮಾಡ್ತಾ ಇರೋದ್ರಿಂದ 1/4 ಲೀಟ್ರ್ ಮೊಸರು ಹಾಕೊಳ್ತಾ ಇದ್ದೀನಿ. ಮೊಸರು ಹಾಕಿದ್ಮೇಲೆ ಹೀಗೆ ಒಂದ್ಸರಿ ತಿರುಗಿಸಿದ್ರೆ ಸಾಕು. ಮೊಸರು ಹಾಕ್ಬಿಟ್ಟು 1 ಸೆಕೆಂಡ್ ಹಾಗೆ ಸ್ವಲ್ಪ ಕುದಿ ಬಂದ್ರೆ ಸಾಕು, ಸ್ಟವ್ ಆಫ್ ಮಾಡ್ಕೊಳ್ಬೇಕು. ಈಗ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈಗ ರುಚಿಯಾಗಿರುವ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪನೂ ಹಾಕ್ಬಿಟ್ಟು ಇದು ಹಾಕೊಂಡು ತಿಂದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೂಪರ್ ಆಗಿದೆ. ಈಗ ಇದು ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದೆ. ತುಂಬಾ ಟೇಸ್ಟಿಯಾಗಿರೋ ಮೂಲಂಗಿನಲ್ಲಿ ಮೊಸರು ಸಾರು ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಏನಿಲ್ಲ, ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಮತ್ತೆ ಮೊಸರು ಸಾರು ಹಾಕೊಂಡು ತಿನ್ನೋದ್ರಿಂದ ಸೂಪರ್ ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಕೊಟ್ಟು ಶೇರ್ ಮಾಡಿ. ಹಾಗೆ Gagan cooking channelಗೆ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. Thank you friends.